ನಲ್ಲಿ ದೇವೇಗೌಡರಿಗೆ ಯಾಕೆ ಮೈತ್ರಿ ಅಂತ.
Welcome back. Haveri Gadag Lok Sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಸವರಾಜ್ ಬೊಮ್ಮಾಯಿ ಪರವಾಗಿ ಇವತ್ತು ಅವರ ಪುತ್ರ ಭರತ್ ಬೊಮ್ಮಾಯಿ ಭರ್ಜರಿಯಾಗಿ ಪ್ರಚಾರವನ್ನು ಮಾಡ್ತಿದ್ದಾರೆ. ಹಾವೇರಿ ನಗರ ನಾಗೇಂದ್ರನ ಮಟ್ಟಿ, ಗದ್ದಿಗೇರ್ ಓಣಿ, ಕಲ್ಲುಮಂಟಪ ಸೇರಿದಂತೆ ಹಲವೆಡೆ ಭರ್ಜರಿಯಾಗಿ ಪ್ರಚಾರವನ್ನು ನಡೆಸಿದ್ರು. ಈ ಬಾರಿ ತಮ್ಮ ತಂದೆಯವರನ್ನ ಗೆಲ್ಲಿಸುವಂತೆ ಮತಯಾಚನೆ ಮಾಡಿದ್ರು. ಇದೇ ವೇಳೆ ತಂದೆಯ ಬಗ್ಗೆ ಟೀಕೆ ಮಾಡುತ್ತಿರುವ ಕಾಂಗ್ರೆಸ್ ನಾಯಕರಿಗೂ ತಿರುಗೇಟನ್ನು ನೀಡಿದ್ರು.
ದಿನದಿಂದ ದಿನಕ್ಕೆ ಕರ್ನಾಟಕದಲ್ಲಿ ಅಲ್ಲದೆ ದೇಶದಲ್ಲಿಯೂ ಕೂಡ ಈಗಾಗಲೇ ಲೋಕಸಭಾ ಚುನಾವಣೆ ಕಾವು ರಂಗೇರ್ತಾ ಇದೆ. ಅದರಲ್ಲೂ ಕೂಡ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಎನಿಸಿರುವಂತಹ ಹಾವೇರಿ ಒಂದು ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಪರವಾಗಿ ಒಂದು ಸಂಚಲನವನ್ನೇ ಸೃಷ್ಟಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಕಾರಣ, ಅಭ್ಯರ್ಥಿ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರ ಪುತ್ರ ಭರತ್ ಬೊಮ್ಮಾಯಿಯವರು ಈಗಾಗಲೇ ಅಖಾಡಕ್ಕೆ ಇಳಿದಿದ್ದಾರೆ. ನನ್ನ ಬಲಭಾಗದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಈಗಾಗಲೇ ಏರಿಯಾ ವೈಸು ಅಥವಾ ನಗರದಲ್ಲಿ ಈಗಾಗಲೇ ಅವರು ಬೀಡು ಬಿಟ್ಟು ಮತಯಾಚನೆ ಮಾಡ್ತಾ ಇದ್ದಾರೆ, ತಮ್ಮ ತಂದೆಯ ಪರವಾಗಿ ಮತಗಳನ್ನ ಕೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ರೆಸ್ಪಾನ್ಸ್ ಯಾವ ರೀತಿ ಸಿಗ್ತಾ ಇದೆ? ಶಿಗ್ಗಾಂವಿ ಸವಣೂರಿನ ಒಂದು ವಿಧಾನಸಭಾ ಕ್ಷೇತ್ರಕ್ಕೂ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಏನೇನು ಡಿಫ್ರೆನ್ಸ್ ಇದೆ, ಮುಂದಿನ ಸವಾಲುಗಳು ಏನು ಅನ್ನೋದ್ರ ಬಗ್ಗೆ ನಾನು ಕೇಳ್ತಾ ಹೋಗ್ತೀನಿ. ಭರತ್ ಬೊಮ್ಮಾಯಿ ಅವರಿದ್ದಾರೆ. ಸರ್ ನಮಸ್ತೆ. ಈ ಶಿಗ್ಗಾಂವ್ ಸವಣೂರು ಕ್ಷೇತ್ರದಲ್ಲಿ ಓಡಾಡಿ ತಂದೆಯವ್ರನ್ನ ಗೆಲ್ಲಿಸ್ಬಿಟ್ರಿ ವಿಧಾನಸಭಾ ಕ್ಷೇತ್ರದಲ್ಲಿ. ಹಾಗಾದ್ರೆ ಲೋಕಸಭಾ ಚುನಾವಣೆ ಅಖಾಡಕ್ಕೂ ಕೂಡ ಇಳಿದಿರುವಂತದ್ದು, ಎರಡಕ್ಕೂ ಏನಾದರೂ ಡಿಫ್ರೆನ್ಸ್ ಅನಿಸ್ತಿದ್ಯಾ?
ವಿಧಾನಸಭಾ ಚುನಾವಣೆ ಒಂದು ರೀತಿಯಲ್ಲಿ ಬೇರೆ ಇರುತ್ತೆ ಮತ್ತು ಪಾರ್ಲಿಮೆಂಟ್ರಿ ಎಲೆಕ್ಷನ್ನು ಒಂದು ರೀತಿ ಬೇರೆ ಇರುತ್ತೆ. ಶಿಗ್ಗಾಂವ್ ಸವಣೂರಲ್ಲಿ ತಂದೆಯವರು ಸತತ ಮೂರು ಬಾರಿ ಎಮ್ ಎಲ್ ಎ ಆಗಿದ್ದರು. ನಾನು ನಿಮ್ಗೆ ಗೊತ್ತಿದ್ದಂತೆ ಈ ಸತಿ ಭಾಳಷ್ಟು ಡೀಪಾಗಿ ಶಿಗ್ಗಾಂವ್ ಸವಣೂರು ಮನೆ ಮನೆಗೆ ಹೋಗಿ ಪ್ರಚಾರನ ಮಾಡಿದೆ. ಇಲ್ಲಿ ಆದರೂ ಅಷ್ಟೇ, ಹಾವೇರಿದಲ್ಲಾದರೂ ಅಷ್ಟೇ, ಶಿಗ್ಗಾಂವ್ ಸವಣೂರು ಕ್ಷೇತ್ರದಲ್ಲಾದರೂ ಅಷ್ಟೇ, ಅವ್ರು ಮಾಡಿರುವಂಥ ಅಭಿವೃದ್ಧಿ ಕೆಲಸಗಳು ಮಾತಾಡ್ತಾ ಇದ್ದಾವೆ.
ಬೊಮ್ಮಾಯಿಯವರು ಎಷ್ಟು ಅಂತರಗಳಿಂದ ಗೆಲ್ತಾರೆ ಅನ್ನುವಂಥದ್ದು ತಮಗೆ?
ನಮ್ಮ ಟಾರ್ಗೆಟು, ನಮ್ಮ ನಾನೀಗ ಎಲ್ಲೆಲ್ಲಿ ಹೋಗ್ತಾ ಇದ್ದೀನಿ ಜನಸಾಗರ ಸೇರ್ತಾ ಇದೆ. ತಂದೆಯವರು ಹೋದಲ್ಲಿ ಸಹ ನೀವು ನೋಡ್ತಾ ಇರ್ತೀರಿ, ಭಾಳಷ್ಟು ಜನ ಸೇರ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನನ್ನ ಪ್ರಕಾರ ಮೂರು ಲಕ್ಷ ಅಂತರದಲ್ಲಿ ಗೆಲ್ತಾರೆ ಅಂತ ನನ್ನ ಭಾವನೆ.
ಓಕೆ ಸರ್, ಈಗ ನೀವೆಲ್ಲ ಓಡಾಡ್ತಾ ಇದ್ದೀರಿ, ನೀವೇನಾದ್ರೂ ಇಂಥ ಹಾವೇರಿ ಜಿಲ್ಲೆಗೆ ಇಂಥದ್ದೊಂದು ಕೆಲಸ ಮಾಡ್ಬೇಕಂತಂದು ಒಬ್ಬ ತಂದೆಯವ್ರಿಗೆ ಹೇಳುವಂಥದ್ದು ಇದ್ರೆ ಏನಾದ್ರೂ ಹೇಳ್ಬೋದು, ನೀವು ಸಲಹೆ ಕೊಡ್ಬೋದು ಅನ್ನೋದು ಏನ್ ಕೊಡ್ತೀರಿ?
ಅಲ್ಲ, ಸಲಹೆ ಅವ್ರು ನನಗಿಂತ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ, ಅವ್ರಿಗೆ ಗೊತ್ತಿದೆ.
ಹ್ಮ್ ಹ್ಮ್
ಸೊ ನಾನು ನನ್ನ ನನ್ನ ಜವಾಬ್ದಾರಿ ಏನಂತಂದರೆ ಇಲ್ಲಿ ಎಲ್ಲ ಕಾರ್ಯಕರ್ತರ ಜೊತೆ ಒಡನಾಟನ ಇಟ್ಕೊಂಡು ಅವ್ರದ್ದು ಲೋಕಲ್ ಸಮಸ್ಯೆಗಳು ಏನೇನಿದ್ದಾವೆ ಅವು ತಂದೆಯವ್ರಿಗೆ ರೀಚ್ ಆಗಿರ್ತವೆ.
ಹ್ಮ್ ಹ್ಮ್
ಆದರೆ ಯಾವುದೋ ಒಂದು ಕಾರಣಕ್ಕೆ ರೀಚ್ ಆಗದೇ ಇರೋ ಕಾರಣದಲ್ಲಿ ನಾನು ಅದನ್ನು ಸ ಜನ ಇಲ್ಲೇನು ಸಲಹೆ ಕೊಟ್ಟಿರ್ತಾರೆ ಅದ್ರ ಪ್ರಕಾರ ಅವ್ರು ಮುಟ್ಟಿಸುವಂಥ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ.
Thank you. ಇದಿಷ್ಟು ಭರತ್ ಬೊಮ್ಮಾಯಿಯವರ ಮಾತಾಗಿದೆ. ವಿರೋಧಿಗಳಿಗೆ ನಯವಾಗಿ ಮಾರ್ಮಿಕವಾಗಿ ಉತ್ತರ ಕೊಡುವ ಮೂಲಕ ನಮ್ಮ ತಂದೆಯವರ ಸಾಧನೆ ಏನು ಅನ್ನೋದನ್ನ ಹೇಳಿಕೆ ನೀಡಿರುವಂಥದ್ದು. ಹಾವೇರಿಯಿಂದ Ramesh B H, news eighteen Kannada.
ಲೋಕಸಭೆ ಚುನಾವಣಾ ಕಾವು ರಂಗೇರ್ತಾ ಇದೆ. ಸುಧಾಕರ್ ಮೇಲೆ ಅಸಮಾಧಾನವಿದ್ದ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಯಲಹಂಕದಲ್ಲಿ ಬಿಜೆಪಿಯ ಕಾರ್ಯಕರ್ತರ ಸಭೆಯನ್ನ ನಡೆಸಲಾಗ್ತಿದೆ. ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ಅವರ ಸಿಂಗನಾಯಕನಹಳ್ಳಿ ಗ್ರಾಮದ ಕೇಸರಿ ವನದಲ್ಲಿ ಸಭೆ ನಡೀತಾ ಇದ್ದು, ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಹಾಗೂ ಯಲಹಂಕ ಕ್ಷೇತ್ರದ ಮೂವರು ಹೋಬಳಿಯ ಕಾರ್ಯಕರ್ತರು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಈ ವೇಳೆ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಮಾತನಾಡಿ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎಂಟು ಕ್ಷೇತ್ರದಲ್ಲಿ ಯಲಹಂಕ ದೊಡ್ಡ ಕ್ಷೇತ್ರ. ಎಸ್ಆರ್ ವಿಶ್ವನಾಥ್ ನೇತೃತ್ವದಲ್ಲಿ ಎಲ್ಲಾ ಮೋರ್ಚಾ ಪದಾಧಿಕಾರಿಗಳ ಸಭೆಯನ್ನ ಆಯೋಜಿಸಿದ್ದಾರೆ. ಮೋದಿ ಅವರನ್ನ ಪ್ರಧಾನಿ ಮಾಡಲು ಉತ್ಸುಕರಾಗಿದ್ದಾರೆ. ನಿರೀಕ್ಷೆಗೂ ಮೀರಿ ಉತ್ಸಾಹದಿಂದ ಜನರು ಈ ಬಾರಿ ಬಂದಿದ್ದಾರೆ. ಈ ಬಾರಿಯೂ ಯಲಹಂಕದಿಂದ ಅತಿ ಹೆಚ್ಚು ಮತಗಳು ಸಿಗುವಂತಹ ಸಾಧ್ಯತೆ ಇದೆ ಅಂತ ಸುಧಾಕರ್ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ.
ಬಹಳ ಉತ್ಸಾಹ, ನಿರೀಕ್ಷೆಗೂ ಮೀರಿದ ಉತ್ಸಾಹ ಮತ್ತು ಪಕ್ಷದ ಬಗ್ಗೆ ಬದ್ಧತೆ, ಮಾನ್ಯ ನರೇಂದ್ರ ಮೋದಿಯವರನ್ನ ಪ್ರಧಾನಮಂತ್ರಿಗಳಾಗಿ ಮಾಡಬೇಕು ಅನ್ನುವಂಥ ಒಂದು ಹಂಬಲ, ಇದೆಲ್ಲವೂ ಕೂಡ ಇಲ್ಲಿ ಕಾಣ್ತಾ ಇದೆ. ಮತ್ತು ಸಂಸದರಾಗಿ ಯಾವ ರೀತಿ ಕೆಲಸ ಮಾಡಬೇಕು, ಅವರಿಗೆ ಯಾವ ರೀತಿ ಸಹಕಾರ ಕೊಡಬೇಕು ಅನ್ನುವಂಥ ಕಿವಿ ಮಾತನ್ನು ಕೂಡ ಹೇಳಿದ್ದಾರೆ. ಹಾಗಾಗಿ ನಾನು ನೂರಕ್ಕೆ ನೂರು ಯಲಹಂಕ ಕ್ಷೇತ್ರದ ಜನತೆ ಮೇಲೆ, ನಮ್ಮ ಮುಖಂಡರ ಮೇಲೆ, ನಮ್ಮ ನಾಯಕರ ಮೇಲೆ, ವಿಶೇಷವಾಗಿ ನಮ್ಮ ಶಾಸಕರ ಮೇಲೆ ನನಗೆ ನಂಬಿಕೆ ಇದೆ. ಇಡೀ ಎಂಟು ಕ್ಷೇತ್ರಗಳಲ್ಲಿ ಭಾಳ ದೊಡ್ಡ ವ್ಯಾಪ್ತಿ ಇರೋದ್ರಿಂದ, ನಾಲ್ಕೂವರೆ ಲಕ್ಷ ಮತಗಳಿರೋದ್ರಿಂದ ಅತಿ ಹೆಚ್ಚು ಮತಗಳು ಇಲ್ಲಿ ನಮಗೆ ಲಭ್ಯ ಆಗ್ತವೆ ಅಂತೇಳಿ ನನಗೆ ಒಂದು ಪೂರ್ಣ ವಿಶ್ವಾಸ ಇದೆ. ಅವರ ಒಂದು ಅಸ್ತಿತ್ವದ ಪ್ರಶ್ನೆನೂ ಆಗ್ತದೆ, ಅವರ ನಾಯಕತ್ವದ, ಸ್ಥಳೀಯ ನಾಯಕತ್ವದ ಪ್ರಶ್ನೆನೂ ಆಗೋದ್ರಿಂದ ಇದನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ಅತಿ ಹೆಚ್ಚು ಮತಗಳನ್ನು ನಾನು ಕೊಡಿಸ್ಲಿಕ್ಕೆ ಅವರೆಲ್ಲ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ನನಗೆ ಈ ಸಭೆ ಬಹಳ ತೃಪ್ತಿಯಾಗಿದೆ, ತೃಪ್ತಿಯನ್ನು ತಂದಿದೆ.
ಹಾಸನ ಕ್ಷೇತ್ರದಲ್ಲಿ ಎಲ್ಲವೂ ಸರಿಯಾಗಿದೆ, ಯಾರೂ ಯಾರನ್ನು ಭೇಟಿಯಾಗುವ ಅಗತ್ಯನೇ ಇಲ್ಲ. ಹೀಗಂತ ಹಾಸನದಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಸನ ಕ್ಷೇತ್ರದಲ್ಲಿ ಎಲ್ಲವೂ ಕೂಡ ಸರಿಯಾಗ್ಬಿಟ್ಟಿದೆ, ಯಾರೂ ಯಾರನ್ನು ಭೇಟಿಯಾಗುವ ಅಗತ್ಯ ಇಲ್ಲ ಅಂತ ಹಾಸನದಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರೀತಂ ಗೌಡ ಅವರು ಕ್ಯಾಂಪೇನ್ಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಅವರು ಮೈಸೂರು ಚಾಮರಾಜನಗರ ಉಸ್ತುವಾರಿ ಇದ್ದಾರೆ, ಅಲ್ಲಿ ನೋಡ್ಕೋಬೇಕಲ್ವಾ, ನಮ್ ಜೊತೆ ಪ್ರಚಾರಕ್ಕೆ ಬರ್ತೇವೆ ಅಂತ ಹೇಳಿದ್ದಾರೆ ಕೂಡ ಅಂತ ಸಂಸದ ಪ್ರಜ್ವಲ್ ರೇವಣ್ಣ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅವರನ್ನು ಒಟ್ಟಾಗಿ ತೆಗೆದುಕೊಂಡು ಹೋಗ್ತೇವೆ ನಾವು, ಹಾಸನ ಜಿಲ್ಲೆಯಿಂದ ಮೋದಿ ಅವರಿಗೆ ಶಕ್ತಿ ಕೊಡುವ ಕೆಲಸ ಮಾಡ್ತೀವಿ ಅಂತ ಸಂಸದ ಪ್ರಜ್ವಲ್ ರೇವಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಯಾರನ್ನ ಭೇಟಿ ಮಾಡ್ಬೇಕಂದ್ರೆ ಒಂದೇ ಎನ್ ಡಿ ಎ ಅಲ್ವಾ ಸರ್, ಎಲ್ಲ ಒಂದು ಕುಟುಂಬದವ್ರು ಇದ್ದಂಗೆ ನಾವು ಒಗ್ಗಟ್ಟಾಗಿ ಹೋಗುವಂಥ ಕೆಲಸ ಆಗ್ಲೇ ಮಾಡ್ತಾ ಇದೀವಿ. ಅವರು ಕೂಡ ನಿನ್ನೆ ಸೂಚನೆ ಕೊಟ್ಟಿದ್ದಾರೆ, ಮೊನ್ನೆನೂ ಸೂಚನೆ ಕೊಟ್ಟಿದ್ದಾರೆ. ಪ್ರಾಣೇಶ್ ಅಣ್ಣನ ಹತ್ರ ಎರಡು ಅವರ್ ಮಾತಾಡಿದ್ದಾರೆ ನಿನ್ನೆ. ಮಾತಾಡಿ ಏನಂತ ಹೇಳಿದ್ದಾರೆ, ನಾನೆಲ್ಲ ಬೆಂಬಲಿಗರು ಹೇಳಿದ್ದೀನಿ, ನಾನೆಲ್ಲ ನನ್ನ ನಾನು ಕೂಡ ಹೋರಾಟ ಮಾಡ್ತೀನಿ. ಈಗ ಆ ಮೈಸೂರು ಮತ್ತು ಚಾಮರಾಜ ಇನ್ಚಾರ್ಜ್ ಇರೋದ್ರಿಂದ ನಾನೊಂದು ಸ್ವಲ್ಪ ಅಲ್ಲೂ ಕೂಡ ತೊಡಗಿಸ್ ತೊಡಸ್ಕೋಬೇಕಾಗುತ್ತೆ ನನ್ನ ಕೆಲಸ ಕಾರ್ಯಗಳನ್ನ. ಅಲ್ಲಿ ಟೆಕ್ನಿಕಲ್ ಇಶ್ಯೂಸ್ ಇರೋದ್ರಿಂದ ಒಂದು ಸ್ವಲ್ಪ ತೊಡಸ್ಕೋಬೇಕಾಗುತ್ತೆ. ನಾನು ಶೀಘ್ರದಲ್ಲೇ ಹಾಸನ್ಗೂ ಬಂದು ಜೊತೆಗೆ ಸೇರಿ ಕ್ಯಾನ್ವಾಸ್ ಮಾಡೋ ಅಂಥ ಕೆಲಸನ ಮಾಡ್ತೀನಿ.
ನನ್ನನ್ನ ಕಾಶ್ಮೀರಕ್ಕೆ ಹೋಗು ಅಂದ್ರೂ ನಾನು ಅಲ್ಲಿಗೆ ಹೋಗ್ತೀನಿ, ಕನ್ಯಾಕುಮಾರಿಗೆ ಹೋಗು ಅಂದ್ರೂ ಅಲ್ಲಿಗೆ ಹೋಗ್ತೀನಿ, ಎಲ್ಲಾ ಕಡೆ ಪ್ರಚಾರವನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ ಪ್ರೀತಮ್ ಗೌಡ. ಎನ್ ಡಿ ಎ ಅಭ್ಯರ್ಥಿ ಗೆಲ್ಲಲೇಬೇಕು ಅಂತ ಪ್ರೀತಮ್ ಗೌಡ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ನಾನು ಎಲ್ಲಿಗೆ ಬೇಕಾದ್ರೂ ಹೋಗ್ತೀನಿ, ಎಲ್ಲಿ ಬೇಕಾದ್ರೂ ಪ್ರಚಾರ ಮಾಡು ಅಂದ್ರೂ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನಿಮ್ಮ ಮಾಹಿತಿಗಿರಲಿ, ನಾನೊಬ್ಬ ನಿಷ್ಠಾವಂತ ಕಾರ್ಯಕರ್ತ, ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲಿದ್ರು ಇಡೀ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ಜವಾಬ್ದಾರಿ ಕೊಟ್ಟಿದ್ದಾರೆ ಭಾರತೀಯ ಜನತಾ ಪಾರ್ಟಿ, ಅದ್ರ ಪ್ರಕಾರ ಕೆಲಸ ಮಾಡ್ಕೊಂಡು ಹೋಗೋಣ.
ಅಲ್ಲ ಅಲ್ಲ ನೀವು ಹಾಸನಕ್ಕೆ ಹೋಗಿ ಪ್ರಚಾರ ಮಾಡ್ತೀರಾ ಅಂತ?
ನಾನು ಎಲ್ಲ ಕಡೆ ಮಾಡ್ತೀನಿ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ನಾನು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ, ಎನ್ ಡಿ ಎ ಪರವಾಗಿ ಕೆಲಸ ಮಾಡಬೇಕು. ಅದರಲ್ಲಿ ಯಾವ ಅನುಮಾನ ಇದೆ?
ಅಲ್ಲ, ತಮ್ಮನ್ನ ಹಾಸನಕ್ಕೆ ಹೋಗ್ಬೇಡ್ದು ಅಂತ ರಾಧಾಮೋಹನ್ ಹೇಳಿದ್ದಾರೆ ಅನ್ನುವಂಥದ್ದು ಆ ಥರ ಸರ್.
ಆ ಥರ ಎಲ್ಲ ಏನು ಹೇಳಿಲ್ಲ. ಕೆಲಸ ಮಾಡಿ ಅಂತೇಳಿ ಹೇಳಿದ್ದಾರೆ. ಒಂದು ನಿರ್ದಿಷ್ಟವಾದ ಜವಾಬ್ದಾರಿ ಕೊಟ್ಟಂಥ ಸಂದರ್ಭದಲ್ಲಿ ಕೆಲಸ ಮಾಡಿ ಅಂತೇಳಿ ಹೇಳಿದರೆ ಆ ಕೆಲಸವನ್ನು ಮಾಡ್ತೀವಿ.
ಅಲ್ಲಲ್ಲ, ಯಾಕಂದ್ರೆ ಅವರೇ ಹೇಳಿದ್ದಾರೆ ನಾನು ಹಾಸನಕ್ಕೆ ಹೋಗೋದು ಬೇಡ, ಪ್ರೀತಮ್ ಅವ್ರು ಮೈಸೂರಲ್ಲೇ ಇರಲಿ ಅಂತ ಹೇಳಿದ್ದೀನಿ.
ಅವ್ರು ಹೇಳಿದರೆ ಅದನ್ನು ಪಾಲಿಸೋ ಅಂತ ಕೆಲಸ ಮಾಡ್ತೀವಿ.
ಯಾಕೆ, ಯಾವ ಕಾರಣಕ್ಕೂ ಅಂದ್ರೆ ನಿಮಗೂ ಪ್ರಜ್ವಲ್ ಅವ್ರಿಗೂ ಹೊಂದಾಣಿಕೆ ಆಗ್ತಾ ಇಲ್ವಾ ಅಂತ.
ನೋಡಿ, ಪ್ರಧಾನಮಂತ್ರಿಯವರು ದೇಶಕ್ಕೆ ಕೊಟ್ಟಿರೋ ಕೊಡುಗೆಗೆ ದೇಶದ ಜನ ಮೂರನೇ ಬಾರಿಗೆ ನರೇಂದ್ರ ಮೋದಿಯವ್ರನ್ನ ಪ್ರಧಾನಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನಿರ್ದಿಷ್ಟವಾದ ಕೆಲಸ ಏನು ಹೇಳ್ತಾರೆ ಆ ಕೆಲಸವನ್ನು ಮಾಡೋ ಅಂಥದ್ದು ನನ್ನ ಜವಾಬ್ದಾರಿ. ಅವರು ನನ್ನನ್ನು ಜಮ್ಮು ಕಾಶ್ಮೀರ್ಗೆ ಹೋಗಿ ಕೆಲಸ ಮಾಡು ಅಂದರೆ ಜಮ್ಮು ಕಾಶ್ಮೀರಲ್ಲಿ ಕೆಲಸ ಮಾಡಬೇಕು, ಕನ್ಯಾಕುಮಾರಿಲಿ ಕೆಲಸ ಮಾಡಬೇಕು ಅಂದರೆ ಕನ್ಯಾಕುಮಾರಿಲಿ ಕೆಲಸ ಮಾಡ್ತೀನಿ. ಇವತ್ತು ಮೈಸೂರು ಅಂತ ಹೇಳಿದ್ದಾರೆ, ನಾಳೆ ಬೆಳಗ್ಗೆ ನೀನು ಹೋಗಿ ಚಾಮರಾಜನಗರ ಮಾಡಬೇಕು ಅಂದ್ರೆ ಚಾಮರಾಜನಗರದಲ್ಲಿ ಮಾಡ್ತೀನಿ, ಬೀದರಲ್ಲಿ ಮಾಡಬೇಕು ಅಂದರೆ ಬೀದರಲ್ಲಿ ಮಾಡ್ತೀನಿ. ನಮ್ಮ ಪಾರ್ಟಿ ಸಿಸ್ಟಮ್ ಗೊತ್ತಿರೋರ್ಗೆ ಇದು ಅರ್ಥ ಆಗುತ್ತೆ. ಬಹುತೇಕರಿಗೆ ಹೊರಗಡೆಯಿಂದ ನೋಡೋ ಅಂಥವ್ರಿಗೆ ವಿಶಿಷ್ಟವಾದ ವೈಶಿಷ್ಟ್ಯತೆಯನ್ನು ಹುಡ್ಕೋಂಥ ಕೆಲಸವನ್ನು ಸಾಮಾಜಿಕವಾಗಿ ಮಾಡ್ತಾರೆ.
ಪ್ರಜ್ವಲ್ ಅವ್ರು ತಮ್ಮ ಬೆಂಬಲ ಕೇಳಿದ್ದಾರೆ ಸರ್ ಫೋನ್ ಮಾಡಿ.
ಅಲ್ಲ, ನಾನು ಹೇಳ್ತಾ ಇರೋವಂಥದ್ದು, ನಾನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ. ಎನ್ ಡಿ ಎ ಮೈತ್ರಿಕೂಟ ಸೇರಿದಂತೆ ಯಾವುದೇ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಕೆಲಸ ಮಾಡೋವಂಥದ್ದು ನನ್ನ.
ಮಾಜಿ ಶಾಸಕ ಪ್ರೀತಮ್ ಗೌಡ ಅವರ ಮನವೊಲಿಕೆಯ ಕಸರತ್ತು ಜೋರಾಗಿದೆ. ಈ ಬಗ್ಗೆ ಮಾತನಾಡಿದ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಪ್ರೀತಮ್ ಗೌಡ ಜೊತೆ ಮಾತನಾಡಿದ್ದೇನೆ, ಅವರಿಗೆ ಮೈಸೂರು ಚಾಮರಾಜನಗರದ ಜವಾಬ್ದಾರಿಯನ್ನ ಕೊಟ್ಟಿದ್ದೇವೆ, ಎಲ್ಲವೂ ಕೂಡ ಸರಿ ಹೋಗುತ್ತೆ, ಪ್ರಜ್ವಲ್ ರೇವಣ್ಣ ಹೆಚ್ಚಿನ ಬಹುಮತದಿಂದ ಗೆಲ್ತಾರೆ ಅಂತ ಹೇಳಿದ್ರು.
ಬೆಳಗ್ಗೆನೂ ಕೂಡ ನಾನು ದೂರವಾಣಿ ಮುಖೇನ ಪ್ರೀತಮ್ ಗೌಡರು ಮಾತನಾಡಿದ್ದೇನೆ. ಪ್ರೀತಮ್ ಗೌಡ ಅವರ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ. ಮೈಸೂರು ಮತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಜವಾಬ್ದಾರಿಯನ್ನು ಕೂಡ ನಾವು ಕೊಟ್ಟಿದ್ದೇವೆ. ಅಲ್ಲೇನು ಅವರ ಪಕ್ಷ ನಮ್ಮ ಬೇರೆ ಇತರ ಮುಖಂಡರು ಎಲ್ಲರೂ ಕೂಡ ಚುನಾವಣೆಯಲ್ಲಿ ಕೈ ಜೋಡಿಸ್ಬೇಕು ಮತ್ತು ಈಗಾಗಲೇ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅಲ್ಲೊಂದು ಇಲ್ಲೊಂದು ಸಣ್ಣ ಪುಟ್ಟ ಸಮಸ್ಯೆ ಇದೆ. ನಮ್ಮ ರಾಜ್ಯದ ಉಸ್ತುವಾರಿಗಳಾಗಿರ್ತಕ್ಕಂಥ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಕೂಡ ನಿನ್ನೆ ಹಾಸನದಲ್ಲಿದ್ದರು. ಎಲ್ಲ ಕೂಡ ಸರಿ ಹೋಗ್ತದೆ. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ದೊಡ್ಡ ಅಂತರದಲ್ಲಿ ಗೆಲ್ತಾರೆ.
ಸುದ್ದಿ ಮುಂದುವರಿಯುತ್ತೆ ಒಂದು ಬ್ರೇಕ್ ಆದ್ಮೇಲೆ.